Kothalavadi ಇದು ಯಶ್ ಅವರ ತಾಯಿ ಪುಷ್ಪ ಅವರು ನಿರ್ಮಾಣ ಮಾಡಿ ಶ್ರೀರಾಜ್ ಅವರು ನಿರ್ದೇಶನ ಮಾಡಿದ ಸಿನಿಮಾ. ಇದರಲ್ಲಿ ಪೃಥ್ವಿ ಅಂಬಾರ್, ಸೀರಿಯಲ್ ನಟನೆಯ ಶ್ರಾವ್ಯ ಅವರು ಇದರಲ್ಲಿ ಹೀರೋ ಹೀರೋಯಿನ್ ಆಗಿ ನಟಿಸಿದ್ದಾರೆ. ಗೋಪಾಲಕೃಷ್ಣ ದೇಶಪಾಂಡೆ ಕೂಡ ಇದರಲ್ಲಿ ಮುಖ್ಯ ಪಾತ್ರವನ್ನು ಮಾಡಿದ್ದಾರೆ. ಕೊತ್ತಲವಾಡಿ ಅನ್ನೋ ಒಂದು ಊರಿನಲ್ಲಿ ಏನೇನು ಘಟನೆಗಳಾಗತ್ತೆ, ಅದರ ಸುತ್ತ ಈ ಕಥೆಯನ್ನು ಹೆಣೆಯಲಾಗಿದೆ. ಒಬ್ಬ ಮೇಸ್ತ್ರಿ, ಅಂದರೆ ಹೀರೋ ಮೇಸ್ತ್ರಿ ಕೆಲಸವನ್ನು ಮಾಡ್ತಾ ಇರ್ತಾನೆ ರಾಜಕಾರಣಿ ಕೆಳಗಡೆ. ಆ ರಾಜಕಾರಣಿ ಏನೇನು ಕೆಲಸ ಮಾಡುತ್ತೆ, ಅದು ಇವನ ತಲೆಗೆ ಹೇಗೆ ಬರುತ್ತೆ, ಮುಂದೆ ಏನಾಗುತ್ತೆ ಕತೆ ಅನ್ನೋದು ಇದರ ಒನ್ಲೈನ್ ಸ್ಟೋರಿ. ಜೊತೆಗೆ ಒಂದು ಲವ್ ಸ್ಟೋರಿ ಕೂಡ ಬಂದು ಹೋಗುತ್ತೆ. ಇದರಲ್ಲಿ ಪೃಥ್ವಿ ಅಂಬಾರ್ ಅವರು ಮೊದಲ ಬಾರಿಗೆ ಮಾಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದುವರೆಗೆ ಅವರು ಮಾಡಿಲ್ಲ. ಹಾಗಾಗಿ ಅವರ ಒಂದು ಕ್ಯಾರೆಕ್ಟರ್ ಹೇಗಿದೆ ಅಂತ ನೋಡೋದಕ್ಕೆ ಥಿಯೇಟ್ರಿಗೆ ಹೋಗ್ಬೋದು. ಅದರ ಜೊತೆ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಹೊಸ ರೀತಿಯ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಅವರು ಇದರಲ್ಲಿ ಅವರು ರಾಜಕಾರಣಿಯ ಪಾತ್ರ ಮಾಡಿದರು. ಆಗಾಗ ಬದಲಾವಣೆ ಆಗುತ್ತಾ ಹೋಗುತ್ತಾ ವೇರಿಯೇಷನ್ ಇದೆ ಪಾತ್ರಗಳಲ್ಲಿ. ಹಾಗಾಗಿ ಇವರ ಪಾತ್ರ ನೋಡೋದಕ್ಕೆ ಖಂಡಿತ ಥಿಯೇಟ್ರಿಗೆ ಹೋಗ್ಬೋದು. ಅವರು ಯಾವ ಪಾತ್ರ ಕೊಟ್ಟರೂ ಕೂಡ ಅದಕ್ಕೊಂದು ನ್ಯಾಯ ಸಲ್ಲಿಸುವ ದೊಡ್ಡ ಯೋಚನೆಯನ್ನು ಮಾಡ್ತಾರೆ. ಇಲ್ಲೂ ಕೂಡ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ. ಹಾಗಾಗಿ ಈ ಸಿನಿಮಾದಲ್ಲಿ ಅವ್ರದ್ದೊಂದು ಒಳ್ಳೆ ಕ್ಯಾರೆಕ್ಟ್ರು, ಒಳ್ಳೆ ವೇರಿಯೇಷನ್ ಪಾತ್ರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಉಳಿದಂತೆ ಈ ಚಿತ್ರ ಮಾಸ್ ಆಡಿಯನ್ಸಿಗೆ ಮಾಡಲಾಗಿದೆ. ಫ್ಯಾಮಿಲಿ ಕೂತ ಕೂಡ ನೋಡ್ಬೋದು. ಆದರೆ ಮುಖ್ಯ ಗಮನವನ್ನು ಮಾಸ್ ಆಡಿಯನ್ಸ್ ಇಟ್ಕೊಂಡು ಮಾಡಿದ್ದಾರೆ. ಹೊಸದಾಗಿ ಈ ಕಥೆಯಲ್ಲಿ ಏನು ಹೆಣಿಲಿಲ್ಲ. ಆದರೆ ಮಾಸ್ ಇಷ್ಟಪಡೋರಿಗೆ ಕತೆ ಇಷ್ಟ ಆಗ್ಬೋದು. ಪೃಥ್ವಿ ಅವರನ್ನು ಹೊಸ ರೀತಿಯಲ್ಲಿ ನೋಡೋದಕ್ಕೆ ಆಸೆ ಪಟ್ಟರೆ ಖಂಡಿತ ಈ ಮೂವಿ ನೋಡ್ಬೋದು. ಒಂದು ರೀತಿ ವಿಮರ್ಶೆ ಅಂತ ಇದರಲ್ಲಿ ಮಿಶ್ರ ಪ್ರತಿಕ್ರಿಯೆ ಬಂದು ಹೋಗಿದೆ. ಸದ್ಯಕ್ಕೆ ಇಲ್ಲಿ ಥಿಯೇಟ್ರಲ್ಲಿ ಜನ ಈಗ ನೋಡ್ತಾರೆ. ಏನಿದ್ರು 2 ದಿನಗಳ ನಂತರ ಈ ಸಿನಿಮಾ ಏನಾಗಿದೆ, ಅದರ ಏನು ಕತೆ ಅಂತ ಗೊತ್ತಾಗುತ್ತೆ. ಥಿಯೇಟ್ರ್ಗಳು ಜಾಸ್ತಿ ಆಗಿವ ಅಥವಾ ಕಡಿಮೆ ಆಗಿದೆಯೋ ಅಥವಾ ಇರುವ ಥಿಯೇಟ್ರ್ಗಳಿವೆಯಾ ಅಂತ ಗೊತ್ತಾಗಬೇಕಾಗಿದೆ. ಕಾರಣ, ಕಳೆದ ಸಲ ಎರಡು ಮೂರು ಸಿನಿಮಾಗಳು ಬಿಡುಗಡೆ ಆಗಿದೆ. ಮೂರು ಸಿನಿಮಾಗಳು ಕೂಡ ದೊಡ್ಡ ಮಟ್ಟಿನ ಸಕ್ಸಸ್ಸನ್ನು ಗಳಿಸಿದೆ. ಅದರಲ್ಲಿ ಸು ಮತ್ತು ಸೋ ಅಂತೂ ದೊಡ್ಡ ಮಟ್ಟಿನ ಯಶಸ್ಸು ಗಳಿಸಿ ಬೇರೆ ಭಾಷೆಗೂ ಕೂಡ ಡಬ್ ಆಗ್ತಾ ಇದೆ. ಜೊತೆಗೆ ಥಿಯೇಟ್ರ್ ಕಲೆಕ್ಷನ್ ಕೂಡ ಜಾಸ್ತಿ ಮಾಡ್ಕೊಳ್ತಾ ಇದೆ. ನೀವು ಈ ಕೊತ್ತಲವಾಡಿ ಸಿನಿಮಾ ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಎಂದಿನಂತೆ ಸಿಗೋಣ. Thank you.